ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ರಿಯಲ್ ಮ್ಯಾಟ್ ಗೋಲ್ಡಲ್ಲಾಗಿರುವಂಥ, ರಿಯಲ್ ಗೋಲ್ಡ್ ಪಾಲಿಷಲ್ಲಾಗಿರುವಂಥ ಒಂದು ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನ್ಯೂ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನವರಾತ್ರಿ ಆಫರಲ್ಲಿ 350ಗೆ ಸಿಗ್ತಾ ಇರೋದು ನಿಮಗೆ ಬ್ಯಾಂಗಲ್ಸ್. ನೋಡಿ, ಮೂರು ಸಿಗುತ್ತೆ ನೋಡಿ 350ಗೆ. ಇದು ರಿಯಲ್ ಗೋಲ್ಡಲ್ಲಿ ಪಾಲಿಷ್ ಆಗಿರುವಂಥದ್ದು. ಇದ್ರ ಸೈಜ್ ಬಂದ್ಬಿಟ್ಟು 24, 26, 28, 210 ಕೂಡ ಇದೆ ನೋಡಿ ಫ್ರೆಂಡ್ಸ್. ನಿಮ್ಮದು ಕಾಜಿನ ಬ್ಯಾಂಗಲ್ಗಿಂತ ಒಂದು ಪಾಯಿಂಟ್ ಜಾಸ್ತಿನೇ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್, ಆರ್ಡರ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ರಿಯಲ್ ಗೋಲ್ಡಲ್ಲಿ ಆಗಿರುವಂಥ, ರಿಯಲ್ ಗೋಲ್ಡ್ ಪಾಲಿಷಲ್ಲಿ ಆಗಿರುವಂಥ ಇಯರಿಂಗ್ಸ್ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಡಿಸೈನ್ಸ್ ಕೂಡ ಇದೆ ನೋಡಿ, ನವಿಲಿನ ಡಿಸೈನ್ಸು, ಪಿಕಾಕ್ ಡಿಸೈನ್ಸಲ್ಲಿದೆ. ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನನ್ನು ಎಲ್ಲೋ ಸ್ಟೋನಲ್ಲಿ ಹಾಕಿಬಿಟ್ಟು ಡಾಟ್ ಡಾಟ್ ಅಂತ ಒಂದು ಮುತ್ತುಗಳನ್ನು ಇಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನೋಡಿ, ಹಿಂದ್ಗಡೆ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ತಿರ್ಪ ಇದೆ, ಪುಷಪ್ ಎಲ್ಲ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕೂಡ ಇದೆ ನೋಡಿ. ಇದು ಕೂಡ ಆಫರಲ್ಲಿ ಸಿಗ್ತಾ ಇರೋದು 350 ರುಪೀಸ್ಗೆ ನಿಮಗೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ವಾಟರು ಮತ್ತು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಯೂಸ್ ಇಲ್ಲ ಅಂದರೆ ಎಷ್ಟು ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ರಿಯಲ್ ಗೋಲ್ಡ್ ಪಾಲಿಷ್ ಆಗಿರುವಂಥದ್ದು ಕ್ರೀಮಿಶ್ ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ, ತುಂಬ ಚೆನ್ನಾಗಿದೆ. ಇದು ಕೂಡ ನವರಾತ್ರಿ ಆಫರಲ್ಲೇ ಸಿಗ್ತಾ ಇರೋದು 350 ರುಪೀಸಿಗೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದೆ ನೋಡಿ. ಇವೆಲ್ಲ ಬಂದ್ಬಿಟ್ಟು ಕ್ರೀಮಿಶ್ ಪರ್ಲ್ಸ್ನ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ. ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಇದೆ ನೋಡಿ, ಸ್ನೇಕ್ ಡಿಸೈನ್ಸಲ್ಲಿದೆ ನೋಡಿ. ಸೆಂಟ್ರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಲಕ್ಷ್ಮೀ ಡಿಸೈನ್ಸ್ ಹಾಕಿಬಿಟ್ಟು ಪೆಂಡೆಂಟ್ ಕೂಡ ಕೊಟ್ಟಿದ್ದಾರೆ. ತುಂಬ ಸಖತ್ತಾಗಿದೆ ಕೂಡ ನೋಡಿ. ಚೈನ್ ಕೂಡ ನಿಮಗೆ ಕ್ಲಿಯರಾಗಿ ತೋರಿಸಿದ್ದೇವೆ ಯಾವ ಥರ ಇದೆ ಅಂತಂದು. ಆ ಕಡೆ ಈ ಕಡೆ ಬಂದ್ಬಿಟ್ಟು ಪಿಕಾಕ್ ಡಿಸೈನ್ಸಲ್ಲಿ ಡಿಸೈನ್ಸ್ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ತುಂಬ ಮುದ್ದಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 2 ಗ್ರಾಮ್ ಗೋಲ್ಡಲ್ಲಿ ಇರುವಂಥದ್ದು ಒಂದು ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ 350 ರುಪೀಸಿಗೆ. ಇದು ಕೂಡ ನಿಮಗೆ ಆಫರೆಲ್ಲ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಗ್ರ್ಯಾಂಡ್ ಆ್ಯಂಡ್ ಸಿಂಪಲ್ ಅಂತಾರಲ್ಲ ಆ ಥರ ಇದೆ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ನಿಮಗೆ. ಇದಕ್ಕೂ ಕೂಡ ಎಕ್ಸ್ಟ್ರಾ ಚೈನ್ ಇದೆ, ಸೇಮ್ ಚೈನ್ ಕೂಡ ಇದೆ ನೋಡಿ. ಹಿಂದ್ಗಡೆ ತೋರಿಸಿದ್ದಲ್ಲ ನೆಕ್ಲೆಸು, ಅದೇ ಥರ ಚೈನ್ ಇದೆ ಇದಕ್ಕೆ ನೋಡಿ. ಇದು ಬಂದ್ಬಿಟ್ಟು ನೋಡಿ, ಕ್ರೀಮಿಶ್ ಪರ್ಲ್ಸ್ನೆಲ್ಲ ಹಾಕಿರೋದ್ರಿಂದ ಪ್ಯಾಕ್ಡ್ ನೋಡಿ, ಮೇಲ್ಗಡೆ ಎಲ್ಲ ಪ್ಯಾಕ್ಡ್ ಆಗಿದೆ, ಯಾವುದೇ ಥರದ ಡ್ಯಾಮೇಜ್ ಕೂಡ ಆಗಲ್ಲ, ಕಿತ್ಕೊಂಡು ಹೋಗೋದಿಲ್ಲ ನೋಡಿ. ತುಂಬ ಸಖತ್ತಾಗಿದೆ ಕೂಡ. ಬೇಗ ಬೇಗ ಪರ್ಚೇಸ್ ಮಾಡಿ, ಮತ್ತೆ ರೀಸ್ಟಾಕ್ ಆಗಿರೋದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ 2 ಗ್ರಾಮ್ ಗೋಲ್ಡಲ್ಲಿರುವಂಥದ್ದು ನೋಡಿ, ಚೌಕರ್ ಅಂತಲೇ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಇದ್ರದ್ದು ಆಫರೆಲ್ಲ ಸಿಗ್ತಾ ಇರೋದು, ನವರಾತ್ರಿ ಆಫರ್ ಅಂತಲೇ ಹೇಳ್ತಾ ಇದ್ದೀನಿ ನಾನು. 350 ರುಪೀಸ್ ಸಿಗ್ತಾ ಇದೆ. ಇದು ಬಂದ್ಬಿಟ್ಟು ನೋಡಿ ಲಕ್ಷ್ಮೀ ಪೆಂಡೆಂಟ್ ನೋಡಿ, ಇದನ್ನು ನೀವು ರಿಮೂವಬಲ್ ಮಾಡಿಕೊಂಡು ಬೇರೆದಕ್ಕೂ ಕೂಡ ಹಾಕೋಬೋದು ನೋಡಿ. ವಿತ್ ಇಯರಿಂಗ್ಸ್ ಕೂಡ ಇದೆ ಇದ್ರ ಜೊತೆ. ಇದು ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಕೆಳಗಡೆ ಎಲ್ಲ ಲಕ್ಷ್ಮೀ ಡಿಸೈನ್ಸ್ ಕೊಟ್ಟಿದ್ದಾರೆ. ಹೂವದ ಮೇಲೆ ನೋಡಿ ಕಮಲ ಹೂ ಕೊಟ್ಟಿದ್ದಾರೆ. ಮೇಲ್ಗಡೆ ಎಲ್ಲ ಬಂದ್ಬಿಟ್ಟು ಒಂಥರ ಸ್ನೇಕ್ ಡಿಸೈನ್ಸಲ್ಲಿ ಕೊಟ್ಟಿದ್ದಾರೆ ನೋಡಿ. ಹಿಂದ್ಗಡೆ ನಿಮಗೆ ಥ್ರೆಡ್ ಕೂಡ ಇದೆ ನೋಡಿ, ತೋರಿಸ್ತಾ ಇದೆ. ತುಂಬ ಸಖತ್ತಾಗಿದೆ ಕೂಡ ನೋಡಿ. ಇದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. 2 ಗ್ರಾಮ್ ಗೋಲ್ಡಲ್ಲಿ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನಿಮಗೆ 400 ರುಪೀಸ್ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕೂಡ. ಇದು ಕೂಡ 2 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು ನೆಕ್ಲೆಸ್ ನೋಡಿ, ತುಂಬ ಮುದ್ದಾಗಿದೆ. ಪೆಂಡೆಂಟ್ ಅಂದರೆ ತುಂಬ ಸಖತ್ತಾಗಿದೆ ಕೂಡ. ನವಿಲಿನ ಡಿಸೈನ್ಸ್ ಅಂತಾರೆ, ಒಂಥರ ಅವನ್ನ ಎಲೆಗಳನ್ನು ಕೊಟ್ಟು ಎಲೆ ಶೇಪಲ್ಲಿ ಕೊಟ್ಟಿದ್ದಾರೆ. ಈ ಸರೌಂಡಿಂಗ್ ಎಲ್ಲ ಮೆರೂನ್ ಕಲರು ಮತ್ತು ವೈಟ್ ಕಲರು. ಕೆಳಗಡೆ 3 ಕ್ರೀಮಿಶ್ ಪರ್ಲ್ ಹಾಕಿರೋದು ತುಂಬ ಸಖತ್ತಾಗಿ ತುಂಬ ಮುದ್ದಾಗಿ ಕೂಡ ಕಾಣ್ತಾ ಇದೆ. ಇದು 399ಗೆ ಸಿಗ್ತಾ ಇದೆ ನಿಮಗೆ. ವಿತ್ ಇಯರಿಂಗ್ಸ್ ಕೂಡ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ನಿಮಗೆ ಸೆಂಟ್ರಲೆಲ್ಲ ಚೌಕ್ ಚೌಕ್ ಮಣಿಗಳನ್ನು ಹಾಕಿ ತುಂಬ ಸಖತ್ತಾಗಿದೆ. ಸ್ನೇಕ್ ಡಿಸೈನ್ಸಲ್ಲಿ ನಿಮಗೆ ಚೈನ್ ಸಿಗ್ತಾ ಇದೆ. ನೀವು ಪೆಂಡೆಂಟ್ ಕೂಡ ರಿಮೂವಬಲ್ ಮಾಡಿಕೊಂಡು ಬೇರೆ ಚೈನು ಕೂಡ ನೀವು ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಕೆಳಗಡೆ ಪೆಂಡೆಂಟ್ ಏನಿದೆಯಲ್ಲ, ಇಯರಿಂಗ್ಸ್ನ ಅದೇ ಥರ ಕೊಟ್ಟಿದ್ದಾರೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಆರಾಮಾಗಿ ನೀವು ಆರ್ಡರ್ ಮಾಡಿಕೊಂಡು ಕಲೆಕ್ಟ್ ಮಾಡ್ಕೋಬೋದು. ಥ್ರೆಡ್ ಕೂಡ ಇದೆ ಹಿಂದ್ಗಡೆ. Thank you.